ಶುಭಂ ಕರೋತಿ ಕಲ್ಯಾಣಂ ಆರೋಗ್ಯಂ ಧನಸಂಪದಃ ಶತ್ರುಬುದ್ಧಿರ್ವಿನಾಶಾಯ ದೀಪಜ್ಯೋತಿರ್ನಮೋಸ್ತುತೆ. ಎಲ್ಲರಿಗೂ ನಮಸ್ಕಾರ. ಇಂದು ಉಪನಿಷತ್ ಕಥಾವಲಿಯಲ್ಲಿ ನಚಿಕೇತನ ಕುರಿತು ನಾವು ಕೇಳೋಣ. ಬಹಳ ಹಿಂದೆ ಉಷನ್ ಎಂಬ ಒಬ್ಬ ಗೃಹಸ್ಥನಿದ್ದನು. ಅವನು ಬಡವನಾಗಿದ್ದರೂ ಬಹಳ ಕೀರ್ತಿಯ ಆಸೆ ಇದ್ದವನು. ತಾನು ಮಹಾದಾನಿ ಎಂಬ ಹೆಸರು ಪಡೆಯುವ ಉದ್ದೇಶದಿಂದ ಅವನು ವಾಜಶ್ರವಸ್ ಎಂಬ ಯಜ್ಞವನ್ನು ಮಾಡಿದನು. ಯಜಮಾನನು ತನ್ನ ಸರ್ವ ಸಂಪತ್ತನ್ನು ದಾನ ಮಾಡಿಬಿಡುವುದೇ ಆ ಯಜ್ಞದ ಮುಖ್ಯ ಕ್ರಮ. ಆದುದರಿಂದ ಆ ಯಜ್ಞ ಮಾಡುವಾಗ ಉಷನ್ನನು ತನ್ನ ಬಳಿಯಿದ್ದ ಎಲ್ಲ ಕುರುಡು, ಕುಂಟು, ಮುದಿ, ಮುಪ್ಪು, ಬರಡು ಆಕಳುಗಳನ್ನೆಲ್ಲ ದಕ್ಷಿಣೆ ಎಂದು ಋತ್ವಿಕ್ಕುಗಳಿಗೆಲ್ಲ ಕೊಟ್ಟುಬಿಟ್ಟನು. ಅವನ ಬಳಿ ಅದಕ್ಕಿಂತ ಹೆಚ್ಚೇನು ಇರಲು ಸಾಧ್ಯವಿರಲಿಲ್ಲ. ಇಂಥ ಮಹಾಯಜ್ಞವನ್ನು ಮಾಡುವ ಹವ್ಯಾಸವನ್ನು ನೋಡಿದ ತಂದೆಯನ್ನು ನೋಡಿ ಅವನ ಚಿಕ್ಕ ಮಗನಾದ ನಚಿಕೇತನಿಗೆ ವಿಷಾದವಾಯಿತು. ಅವನು ಅನಪಯುಕ್ತವಾದ ಆಕಳುಗಳನ್ನು ದಾನ ಕೊಟ್ಟರೆ ತನ್ನ ತಂದೆಗೆ ಯಾವ ಪುಣ್ಯವೂ ದೊರೆಯದು, ಕೇವಲ ದೊಡ್ಡ ಯಜ್ಞವನ್ನು ಮಾಡಿಸಿದೆಂಬುದು ಹೆಸರು ಮಾತ್ರ ಬರುವುದು ಎಂಬುದಾಗಿ ಭಾವಿಸಿ ಮಗನು ತಂದೆಯನ್ನು ಉದ್ದೇಶಿಸಿ ಇಂಥ ಆಕಳುಗಳನ್ನು ದಾನವಾಗಿ ಕೊಟ್ಟು ಯಜ್ಞದ ಶ್ರೇಯಸ್ಸನ್ನು ಪಡೆಯಬೇಕೆಂದು ನೀನು ಹಂಬಲಿಸುತ್ತಾ ಇದ್ದಿ. ಆದರೆ ಇದರಿಂದ ಇಷ್ಟಫಲವು ದೊರಕಬಹುದೇ? ದಷ್ಟಪುಷ್ಟನಾದ ನನ್ನನ್ನು ದಾನ ಕೊಟ್ಟರೆ ಪುಣ್ಯ ಬರುವುದು ಎಂಬುದಾಗಿ ಹೇಳುತ್ತಾನೆ. ತನ್ನ ಮಗನು ಬಾಲ್ಯ ಸಹಜವಾದ ಅಜ್ಞಾನದಿಂದ ಒಂದು ಬಗೆಯ ಹಠದಿಂದ ಹೀಗೆ ಹೇಳುತ್ತಿರುವನೆಂದು ತಂದೆಯು ಆತನನ್ನು ನಿರ್ಲಕ್ಷಿಸುತ್ತಾನೆ. ಆದರೆ ಮಗನು ಮತ್ತೆ ಮತ್ತೆ ಅದೇ ಪ್ರಶ್ನೆಯನ್ನು ಕೇಳಿದಾಗ ತಂದೆಯು ಸಿಟ್ಟಿನಿಂದ, ದನಕರುಗಳನ್ನು ದಾನ ಕೊಟ್ಟಂತೆ ಮನುಷ್ಯರನ್ನು ಯಾರಾದರೂ ದಾನ ಕೊಡುವರೆ, ಸುಮ್ಮನಿರು ಎನ್ನುತ್ತಾನೆ. ನಚಿಕೇತನು ಅದರಿಂದ ತಣ್ಣಗಾಗದೆ, ತಾತ, ಹಾಗಾದರೆ ನಿನಗೆ ಈ ಯಜ್ಞದಿಂದ ಪುಣ್ಯವು ಹೇಗೆ ಬರಬೇಕು? ನನ್ನನ್ನು ಕೊಟ್ಟರೆ ನಿನಗೆ ಪೂರ್ಣ ಪುಣ್ಯವು ದೊರಕುವುದು ಎಂದು ಹೇಳುತ್ತಾನೆ. ಆಗ ತಂದೆಯು ಸಿಟ್ಟಿನಿಂದ, ನೀನು ಹಠಮಾರಿ ಹೋಗು, ನಿನ್ನನ್ನು ಯಮನಿಗೆ ದಾನ ಕೊಟ್ಟಿದ್ದೇನೆ ಎಂದು ಹೇಳಿಬಿಡುತ್ತಾನೆ. ಈ ಸಿಟ್ಟಿನ ಮಾತು ಕೇಳಿ, ನನ್ನನ್ನು ಇನ್ನೊಬ್ಬರಿಗಾದರೂ ಕೊಟ್ಟಿದ್ದರೆ ನಾನು ಅವರ ಸೇವೆ ಮಾಡುತ್ತಾ ಇರುತ್ತಿದ್ದೆನು. ನಾನು ಯಮನ ಬಳಿ ಹೋಗಿ ಮಾಡುವುದಾದರೂ ಏನು? ಗಿಡಗಂಟಿಗಳು ಹುಟ್ಟಿ ಸಾಯುವಂತೆ ಮನುಷ್ಯನಾದರೂ ಹುಟ್ಟು ಸಾವಿಗಳಿಗೀಡು. ನಾನಾದರೂ ಯಮನ ಬಳಿಗೆ ದುಃಖವಿಲ್ಲದೆ ತೆರಳುವೆನು. ಆದರೆ ಯಮನು ನನ್ನಂಥ ಚಿಕ್ಕ ಹುಡುಗನನ್ನು ಕೊಂಡು ಏನು ಮಾಡುವನು ಎಂದು ನಚಿಕೇತನು ನುಡಿಯುತ್ತಾನೆ. ಇದಕ್ಕೆ ತಂದೆಯು ಉತ್ತರ ಕೊಡಲಿಲ್ಲ. ನಚಿಕೇತನು ಮಾತ್ರ ತಂದೆಯ ಅಪ್ಪಣೆಯ ಮೇರೆಗೆ ಮನೆಯಿಂದ ಹೊರಟನು.
ಯಮಧರ್ಮನ ಬಳಿಗೆ ಹೋಗುವುದೆಂತು ಎಂದು ಒಂದು ಕ್ಷಣ ಆ ಬಾಲಕನ ಮನಸ್ಸಿನಲ್ಲಿ ಭಯವು ಹುಟ್ಟಿತು. ಆದರೆ ಅವನು ದೃಢಮನಸ್ಕನು. ತಂದೆಯ ಆಜ್ಞೆಯನ್ನು ಮೀರಕೂಡದು, ಅವನ ಯಜ್ಞವನ್ನು ಸಾರ್ಥಕಗೊಳಿಸಲು ತಾನು ಯಮನ ಬಳಿಗೆ ಹೋಗಲೇಬೇಕು ಎಂಬುದಾಗಿ ಗಟ್ಟಿ ನಿರ್ಧಾರದಿಂದ ಯಮನಿಯ ನಿಲಯವನ್ನು ಅವನು ಹೊರಟನು. ಆಗ ಯಮನು ತನ್ನ ಮನೆಯಲ್ಲಿರಲಿಲ್ಲ. ಆ ಬಾಲಕನು ಅವನ ಹಾದಿ ಕಾಯುತ್ತಾ 3 ದಿನಗಳ ಕಾಲ ಯಮರಾಜನ ಮನೆಯ ಬಾಗಿಲಿನಲ್ಲೇ ಕುಳಿತನು. ಯಾರು ಕರೆದಲು ಒಳ ಹೋಗಲಿಲ್ಲ, ಅನ್ನ ನೀರುಗಳನ್ನು ಸ್ವೀಕರಿಸಲಿಲ್ಲ. ತನ್ನ ತಂದೆಯು ಯಾವನ ಬಳಿಗೆ ತನ್ನನ್ನು ಕಳಿಸಿದ್ದಾನೋ ಅವನ ಅಪ್ಪಣೆಯಿಲ್ಲದೆ ಏನೂ ಮಾಡಕೂಡದು. ಅವನು ಹಾಗೆ ಯಮನನ್ನು ನಿರೀಕ್ಷಿಸುತ್ತಾ ಕುಳಿತನು. 3 ದಿನಗಳ ಬಳಿಕ ಯಮ ಮನೆಗೆ ಬರುತ್ತಾನೆ. ಬಾಗಿಲಲ್ಲಿ ಕುಳಿತ ಆ ಬಾಲಮೂರ್ತಿಯನ್ನು ನೋಡಿದನು. ಆ ಕೋಮಲ ಬಾಲಕನ ಮುಖವು ಉಪವಾಸದ ಮೂಲಕ ಸ್ವಲ್ಪ ಕಳೆಗೊಂಡಿತ್ತು. ಆದರೆ ಕಣ್ಣಿನಲ್ಲಿ ಶ್ರದ್ಧೆ, ನಿಶ್ಚಯ, ನಿಷ್ಠೆಗಳು ಮಿನುಗುತ್ತಿದ್ದವು. ಕೂಡಲೇ ಯಮನು ಆ ಬ್ರಹ್ಮಚಾರಿಗೆ ತಕ್ಕ ಸತ್ಕಾರಗಳನ್ನು ಮಾಡುತ್ತಾನೆ. ಅವನ ಸತ್ವವನ್ನು ನೋಡಿ ಪ್ರೀತಿಯಿಂದ ಯಮದೇವರು, ಬಾಲಕನೇ, ನೀನು 3 ದಿನದಿಂದ ಇಲ್ಲಿ ವ್ರತಸ್ಥನಾಗಿ ಕುಳಿತಿರುವೆ. ಅಂದ ಬಳಿಕ ದಿನಕ್ಕೆ ಒಂದರಂತೆ ನೀನು 3 ವರಗಳನ್ನು ನನ್ನಿಂದ ಬೇಡಬಹುದು ಎಂದು ಹೇಳಿದನು. ಮೃಗರಾಜನಾದ ಸಿಂಹನು ಅಡವಿಯ ಮೃಗಗಳಿಗೆ ಮಾರಿಯಾದರೂ ತನ್ನ ಮರಿಗಳಿಗೆ ಅಕ್ಕರೆಯ ತಂದೆಯೇ ಇರುವನು. ಹಾಗೆ ಯಮನು ವಿಶ್ವಕ್ಕೆಲ್ಲ ಕರಾಲ ಕಾಲನಂತಿದ್ದರೂ ನಚಿಕೇತನಿಗೆ ವರದ ದೇವತೆಯಾಗಿ ಪರಿಣಮಿಸಿದನು. ಆ ಹಸುಳೆಯ ತೇಜದ ಫಲ ಇದಾಗಿತ್ತು. ಪ್ರಸನ್ನನಾದ ಯಮನನ್ನು ನೋಡಿ ಆ ಕುಮಾರನು, ಯಮಧರ್ಮನೇ, ನೀನು ಈ ಪರಿ ಪ್ರಸನ್ನನಾಗಿ ನನಗೇನು ಕಡಿಮೆ? ಮರಳಿ ಹೋದ ಬಳಿಕ ನನ್ನನ್ನು ನೋಡಿ ನನ್ನ ತಂದೆಯು ಕ್ರೋಧರಹಿತನು, ನಿಶ್ಚಿಂತನು, ಪ್ರಸನ್ನನೂ ಆಗಬೇಕು. ಇದೇ ನಾನು ಬೇಡುವ ಮೊದಲ ವರವು ಎಂದನು. ಯಮನು ಅದನ್ನು ಕೇಳಿ ಹಾಗೆಯೇ ಆಗುವುದು. ಮೃತ್ಯುಮುಖದಿಂದ ಮುಕ್ತನಾದ ನಿನ್ನನ್ನು ನೋಡಿ ನಿನ್ನ ತಂದೆಯು ಆನಂದಭರಿತನಾಗುವನು ಎಂದು ಆಶ್ವಾಸನೆ ಕೊಟ್ಟನು. ಅದೇನೋ ಸ್ವರ್ಗಲೋಕವೆಂಬುದಿದೆಯಂತೆ. ಅಲ್ಲಿ ಮುಪ್ಪು ಸಾವುಗಳಿಲ್ಲ, ಹಸಿವೆ ನೀರಡಿಕೆಗಳಿಲ್ಲ, ಭಯ ಶೋಕಗಳಿಲ್ಲ. ಅಲ್ಲಿ ನಿನ್ನ ಕಾಟವು ಇಲ್ಲವೆಂದು ಕೇಳಿದ್ದೇನೆ. ಅಲ್ಲಿ ದುಃಖರಹಿತ ಸುಖ ಸಾಮ್ರಾಜ್ಯವಿರುವುದೆಂದು ಎಲ್ಲರೂ ಹೇಳುತ್ತಾರೆ. ಅಂತ ಸ್ವರ್ಗವು ಪ್ರಾಪ್ತವಾಗಬೇಕಾದರೆ ಏನು ಮಾಡಬೇಕು, ಯಾವ ಮಾರ್ಗದಿಂದ ಹೋಗಬೇಕು, ಅದನ್ನು ಹೇಳುವ ಕೃಪೆ ಮಾಡು ಎಂದು ನಚಿಕೇತನು ಎರಡನೆಯ ವರವನ್ನು ಕೇಳುತ್ತಾನೆ. ಆಗ ಯಮನು, ನಚಿಕೇತನೇ, ಒಳ್ಳೆಯ ಪ್ರಶ್ನೆಯನ್ನು ಕೇಳಿದೆ. ಈ ಲೋಕದಲ್ಲಿ ಸರ್ವರು ಸ್ವರ್ಗಲೋಕವನ್ನು ಹಾರೈಸುವರು. ಯಜ್ಞ ಯಾಗಾದಿ ಕರ್ಮಗಳಿಂದ, ಪುಣ್ಯಕರ್ಮಗಳಿಂದ, ಕಾಮ್ಯ ಬುದ್ಧಿಯಿಂದ ಮಾಡಿದ ಎಲ್ಲ ಸತ್ಕಾರ್ಯಗಳಿಂದ ಮತ್ತು ಲೋಕದ ಕಾರ್ಯಗಳಿಂದ ಆ ಲೋಕವು ಪ್ರಾಪ್ತವಾಗುವುದು. ಯಜ್ಞ ವಿಧಿಗಳಿಗೆ ಅಗ್ನಿಯೇ ಮುಖ್ಯನು. ಅಗ್ನಿಯ ಮುಖಾಂತರವೇ ಆಹುತಿ ಕೊಟ್ಟು ಜನರು ಸ್ವರ್ಗವನ್ನು ಪಡೆಯುವರು. ಅನೇಕ ಬಗೆಯ ಯಜ್ಞಗಳಿವೆ. ಅವುಗಳಲ್ಲಿ ದ್ರವ್ಯಯಜ್ಞ ಎಂಬುದೊಂದು ಅಗ್ನಿಯ ಮುಖಾಂತರ ಮಾಡತಕ್ಕ ಯಜ್ಞವು. ತಪೋಯಜ್ಞ, ಸಂಯಮಯಜ್ಞ, ಜ್ಞಾನಯಜ್ಞ ಹೀಗೆ ಬಹುವಿಧ ಯಜ್ಞಗಳಿದ್ದಾವೆ. ಶ್ರೇಷ್ಠತರ ವಸ್ತುಗಳನ್ನು ಪಡೆಯುವುದಕ್ಕಾಗಿ ಹೀನತರ ವಸ್ತುಗಳನ್ನು ತ್ಯಾಗ ಮಾಡುವುದೇ ಯಜ್ಞದ ಮೂಲತತ್ವವು. ನೀನು ಈ ಪ್ರಶ್ನೆಯನ್ನು ಕೇಳಿದ ಕಾರಣ ಯಜ್ಞಮುಖವಾದ ಅಗ್ನಿಗೆ ಇನ್ನು ಮುಂದೆ ನಚಿಕೇತ ಅಗ್ನಿ ಎಂದು ಹೆಸರು ಆಗುವುದು. ಇದು ಎರಡನೆಯ ವರವಾಯಿತು. ನೀನು ಇನ್ನು ಮೂರನೆಯ ವರವನ್ನು ಬೇಡಬಹುದು ಎಂದು ಯಮ ನುಡಿದಾಗ ನಚಿಕೇತನು, ನಿನ್ನ ಅನುಗ್ರಹವು ಹೆಚ್ಚಿನದು, ಇನ್ನು ಮೂರನೆಯ ವರವನ್ನು ಕೇಳುವೆನು. ಮನುಷ್ಯನು ಸತ್ತ ಬಳಿಕ ಅವನ ಜೀವಾತ್ಮನು ಇರುವುದೆಂದು ಕೆಲವರು, ದೇಹವು ಅಳಿದ ಬಳಿಕ ಜೀವಾತ್ಮನು ಇರುವುದಿಲ್ಲವೆಂದು ಇನ್ನೂ ಕೆಲವರು ಹೇಳುತ್ತಾರೆ. ಈ ಎರಡರಲ್ಲಿ ನಿಜವು ಯಾವುದು? ಈ ಬಗ್ಗೆ ನೀನೇ ನನಗೆ ತಿಳಿಸಬೇಕು ಎಂದು ಕೇಳುತ್ತಾನೆ. ಆ ಚಿಕ್ಕ ಮಗುವಿನ ಬಾಯಿಯಿಂದ ಈ ಗೂಢಗಂಭೀರ ಪ್ರಶ್ನೆಯನ್ನು ಕೇಳಿ ಯಮನು ಬೆರಗಾದನು. ಅವನು ಅಚ್ಚರಿಯಿಂದ, ನಚಿಕೇತ, ನೀನು ಮಿಕ್ಕ ಹುಡುಗರಂತೆಯೇ ಇದ್ದಿ, ಆದರೆ ನಿನ್ನಲ್ಲಿ ವಿಲಕ್ಷಣವಾದ ಸಾಹಸ ಮತ್ತು ಜ್ಞಾನ ಜಿಜ್ಞಾಸೆಗಳು ಕಂಡುಬರುತ್ತಿವೆ. ಈಗ ನೀನು ಹೇಳಿದ ಪ್ರಶ್ನೆಯನ್ನು ದೇವತೆಗಳು ಚರ್ಚಿಸಿ ಸೋತಿದ್ದಾರೆ. ಅವರಿಗೆ ಯಾವ ನಿರ್ಣಯವೂ ಹೊಳೆಯಲಿಲ್ಲ. ಇದು ಬಹಳ ಸೂಕ್ಷ್ಮ ಪ್ರಶ್ನೆ. ಆದ್ದರಿಂದ ನೀನು ಬೇರೆ ಯಾವುದಾದರೊಂದು ಪ್ರಶ್ನೆಯನ್ನು ಕೇಳು, ಈ ಪ್ರಶ್ನೆಯನ್ನು ಬಿಟ್ಟು ಬಿಡು ಎನ್ನುತ್ತಾನೆ. ಆಗ ನಚಿಕೇತನು ನಿರುತ್ಸಾಹನಾಗದೆ, ಮಹಾರಾಜನೇ, ನೀನು ಹೇಳುವಂತೆ ದೇವತೆಗಳು ಈ ಪ್ರಶ್ನೆಯನ್ನು ಚರ್ಚಿಸಿ ದಣಿದಿದ್ದರೆ ನಾನಾದರೂ ಬೇರೆ ಪ್ರಶ್ನೆಯನ್ನು ಕೇಳಿ ಏನು ಮಾಡಲಿ? ಈ ಮಹತ್ವದ ಪ್ರಶ್ನೆಯನ್ನು ಬಿಟ್ಟು ಮಿಕ್ಕ ಪ್ರಶ್ನೆಗಳನ್ನು ನಾನೇಕೆ ಮಾಡಲಿ? ಈ ಪ್ರಶ್ನೆಗೆ ನಿನ್ನನ್ನುಳಿದು ಯೋಗ್ಯ ಉತ್ತರವನ್ನು ಕೊಡುವವರಾದರೂ ಯಾರು? ಇದೇ ಪ್ರಶ್ನೆಯ ಉತ್ತರವನ್ನು ನನಗೆ ದಯಪಾಲಿಸಬೇಕು ಎಂಬುದಾಗಿ ಹಠ ಹಿಡಿಯುತ್ತಾನೆ. ಆ ಬಾಲಕನ ಮನ ಒಲಿಸಬೇಕೆಂದು ಯಮನು ಪುನಃ, ಮಗುವೆ, ದೀರ್ಘಾಯುಷ್ಯವನ್ನು, ಪುತ್ರ ಪೌತ್ರರನ್ನು, ಸಿರಿ ಸಂಪತ್ತು ದನಕರುಗಳನ್ನು, ಸಮೃದ್ಧಿಯನ್ನು ಮುಂತಾದವುಗಳನ್ನು ಬೇಡು. ನಾನು ನಿನಗೆ ಅವುಗಳನ್ನೆಲ್ಲ ಸಂತೋಷದಿಂದ ಕೊಡುವೆನು. ನೀನು ಬೇಡಿದರೆ ಈ ಇಡೀ ಪೃಥ್ವಿಯ ಸಾಮ್ರಾಜ್ಯವನ್ನಾದರೂ ನಾನು ನಿನಗೆ ಧಾರೆ ಎರುವೆನು. ಬಳಿಕ ಅಪ್ಸರೆಯರನ್ನು ನಿನ್ನ ಸೇವೆಗೆ ಕೊಡುವೆನು. ಬೇಕಾದ ಐಶ್ವರ್ಯ ಭೋಗಾದಿಗಳನ್ನು ನಿನಗೆ ಕೊಡುತ್ತೇನೆ. ಇಕೋ, ಈ ರಥಗಳ ಸಾಲು, ಈ ಒಂಟೆ ಆನೆಗಳ ಸಮೂಹ, ಈ ಗೀತವಾದ್ಯಗಳಲ್ಲಿ ಪ್ರವೀಣರಾದ ಸುಂದರಿಯರ ಗುಂಪು, ನಿನಗೆ ಬೇಕಾದಷ್ಟು ಆಯುಷ್ಯ, ಇವೆಲ್ಲವನ್ನು ಸ್ವೀಕರಿಸು, ಬೇಡ ಎನ್ನಬೇಡ. ಆದರೆ ಈ ಪ್ರಶ್ನೆಯನ್ನು ಮಾತ್ರ ಬಿಟ್ಟು ಬಿಡು ಎನ್ನುತ್ತಾನೆ. ನಚಿಕೇತನಿಗೆ ಈಗ ಕಠಿಣ ಪ್ರಸಂಗವು ಎದುರಾಯಿತು. ಒಂದು ಬದಿಗೆ ಸಕಲ ಸಾಮ್ರಾಜ್ಯ ಸುಖ, ಇನ್ನೊಂದು ಬದಿಗೆ ಜ್ಞಾನ. ಇವೆರಡರ ನಡುವೆ ಯಾವುದನ್ನು ಆರಿಸಬೇಕು ಎಂಬ ಪ್ರಶ್ನೆಯು ಅವನಲ್ಲಿ ಎದ್ದು ನಚಿಕೇತನು ವೈಭವದ ಆಶೆಗೆ ಮರುಳಾಗದೆ, ಸುಖ ಸಾಮ್ರಾಜ್ಯದ ಮೋಹಕ್ಕೆ ಒಳಗಾಗದೆ, ತಕ್ಷಣ ತನ್ನ ಜ್ಞಾನವನ್ನೇ ಮುಖ್ಯ ಎಂಬುದಾಗಿ ಭಾವಿಸಿ ಯಮನ ಕುರಿತು, ಯಮಧರ್ಮನೇ, ಮನುಷ್ಯನ ಬಾಯಿಗೆ ನೀರು ಬಿಡುವಂಥ ಎಲ್ಲ ಐಶ್ವರ್ಯದ ಆಶೆಯನ್ನು ನೀನು ನನಗೆ ತೋರಿಸಿದ್ದಿ. ಆದರೆ ಇವೆಲ್ಲವೂ ಕ್ಷಣಿಕ.
ಇಂದು ಇದ್ದು ನಾಳೆ ಹೋಗುತ್ತದೆ. ದಿನದಿನಕ್ಕೆ ಮನುಷ್ಯನ ತೇಜವು ಭೋಗದಿಂದ ಸವೆದು ಕೊನೆಗೆ ಪೂರ್ಣ ಕ್ಷೀಣವಾಗುವುದು. ಮನುಷ್ಯನ ಇಹಲೋಕದ ವಾಸವು ಮುಗಿದ ಬಳಿಕ ಈ ಸಿರಿ ಸಂಪತ್ತೆಲ್ಲ ನಿನ್ನದಾಗಿಯೇ ಉಳಿಯುವುದು. ಮನುಷ್ಯನ ಅಂತಃಕರಣದಲ್ಲಿಯೇ ಸತ್ಯದ ಹಸಿವು ಧನಕ ಕನಕಗಳಿಂದ ಇಂಗಲಾರದು. ಇದಲ್ಲದೆ ನಿನ್ನ ಅನುಗ್ರಹವಿದ್ದ ಬಳಿಕ ಆಯುಷ್ಯ, ಧನ, ಸಂಪತ್ತು ಇವೆಲ್ಲವೂ ನನಗೆ ಬೇಕಾದಷ್ಟು ಸಿಕ್ಕಬಲ್ಲದು. ಆದರೆ ಈಗ ನನ್ನ ನಿನ್ನ ಭೇಟಿಯಾದಾಗ ನೀನು ವರವನ್ನು ಬೇಡು ಎಂದಾಗ ನಾನು ನಿನಗೆ ಈ ಪ್ರಶ್ನೆಯನ್ನು ಕೇಳದಿದ್ದರೆ ಅದರ ಉತ್ತರವನ್ನು ಇನ್ನಾರು ಕೊಡಬಲ್ಲರು? ಆದುದರಿಂದ ನನಗೆ ಈ ಪ್ರಶ್ನೆಯ ಉತ್ತರವೂ ಬೇಕು, ಅದನ್ನು ಬಿಟ್ಟು ಬೇರೇನೂ ಬೇಡ ಎನ್ನುತ್ತಾನೆ. ಕುಮಾರನ ಈ ದೃಢ ನಿಶ್ಚಯವನ್ನು ನೋಡಿ ಯಮನು ಅತ್ಯಂತ ಪ್ರಸನ್ನನಾದನು. ತನಗೆ ಉತ್ತಮ ಶಿಷ್ಯನು ಸಿಕ್ಕಿದನೆಂದು ಆತನಿಗೆ ಹರ್ಷವಾಯಿತು. ಅವನು ಈ ಜಗತ್ತಿನಲ್ಲಿ ಪ್ರೇಯ ಇಂದ್ರಿಯ ಸುಖ ಅಥವಾ ಭಂಗುರ ಸುಖ ಮತ್ತು ಶ್ರೇಯ ನಿತ್ಯ ಸುಖ ಅಥವಾ ಆತ್ಮಸುಖ, ಹೀಗೆ ಎರಡು ಬಗೆಯ ಸುಖಗಳಿವೆ. ಯಾವಾಗಲೂ ಇವೆರಡರಲ್ಲಿ ಒಂದರ ಕಾಂಕ್ಷೆಯಿಂದ ಮನುಷ್ಯನು ಕರ್ಮ ಮಾಡಲು ಪ್ರವೃತ್ತನಾಗುವನು. ಶ್ರೇಯಸ್ಸಿನ ಪ್ರೇರಣೆಯಿಂದ ಆಚರಿಸುವವನು ಕಲ್ಯಾಣವನ್ನು ಪಡೆಯುವನು. ಪ್ರೇಯಸ್ಸಿನ ಬಲಿಗೆ ಬೀಳುವವರು ಕ್ಷಣ ಭಂಗುರಗಳ ಬೆನ್ನು ಹತ್ತಿ ಬಳಲುವನು. ಬುದ್ಧಿವಂತನು ಧೀರನು ಯಾವಾಗಲೂ ಪ್ರೇಯಸ್ಸಿನ ಪ್ರೇರಣೆಯನ್ನು ಬದಿಗೊತ್ತಿ ಶ್ರೇಯಸ್ಸನ್ನು ಹಿಂಬಾಲಿಸುವನು. ಮೂಢರು ಅಲ್ಪಮತಿಗಳು ತಾತ್ಕಾಲಿಕ ನಶ್ವರ ಇಂದ್ರಿಯ ಸುಖದ ಅಭಿಲಾಷೆಯಿಂದ ವಿಷಯ ಭೋಗಗಳಲ್ಲಿ ನಿಮಗ್ನರಾಗುವರು. ನಾನು ನಿನಗೆ ಐಶ್ವರ್ಯದ ಸುಖರಾಶಿಯನ್ನು ಕೊಡಮಾಡಿದರೂ ಅವುಗಳನ್ನು ಸ್ವೀಕರಿಸದೆ ನಿತ್ಯ ನಿರಂತರ ಸುಖವನ್ನೇ ನೀನು ಗುರಿಯನ್ನಾಗಿರಿಸಿಕೊಂಡೆ. ನೀನು ನಶ್ವರ ಅವಿದ್ಯೆಗೆ ಮರುಳಾಗದೆ ನಿತ್ಯ ವಿದ್ಯೆಯನ್ನು ಏಕಮನಸ್ಸಿನಿಂದ ಅಪೇಕ್ಷಿಸಿದೆ. ಹಲವರು ಈ ವಿಷಯ ಸುಖಗಳೇ ಹೆಚ್ಚಿನದವೆಂದು ತಿಳಿದು ಪುನಃ ಪುನಃ ನನಗೆ ವಶರಾಗಿ ಜನ್ಮ ಮರಣ ಚಕ್ರದಲ್ಲಿ ಸುತ್ತಾಡುವರು. ಆತ್ಮಸುಖವನ್ನೇ ಗುರಿಯಾಗಿಟ್ಟುಕೊಂಡು ನಿಷ್ಠೆಯಿಂದ ನಡೆಯುವ ಧೀರರು ವಿರಳ. ಆ ವಿರಳರಲ್ಲಿ ನೀನು ಒಬ್ಬನು. ಮೃಗ ಜಲವನ್ನು ಬಿಟ್ಟು ನಿಜ ಜಲವನ್ನು ಬೆನ್ನಟ್ಟಿದವನು. ನಾನು ಈಗ ನೀನು ಕೇಳಿದಂತಹ ಪ್ರಶ್ನೆಗೆ ಉತ್ತರ ಹೇಳುವೆನು. ಇದು ಬಹಳ ಗಹನವಾದದ್ದು. ಅದರ ಉತ್ತರವನ್ನು ಹೇಳುವವರು ಕಡಿಮೆ. ಅದು ಕೇವಲ ತರ್ಕದಿಂದ ತಿಳಿಯದು. ಸಾಕ್ಷಾತ್ಕಾರಿಗಳೇ ಈ ಆತ್ಮತತ್ವವನ್ನು ಅರಿಯುವರು ಮತ್ತು ಅವರೇ ಉಪದೇಶಿಸಬಲ್ಲರು. ನೀನು ಕೇಳುವ ಪ್ರಶ್ನೆಯು ಸಾಮಾನ್ಯವಲ್ಲ. ನೀನು ಆತ್ಯಂತಿಕ ಸತ್ಯವಾದ ಆತ್ಮನ ಸ್ವರೂಪವನ್ನು ಕೇಳಿರುವೆ. ದೇಹವು ವಿನಾಶಿ, ಅದರಲ್ಲಿಯ ಆತ್ಮನು ಅವಿನಾಶಿ, ಅಮರ. ಆ ಆತ್ಮನೇ ಸರ್ವ ವೇದಗಳ ಗುರಿಯು. ಬಗೆ ಬಗೆಯ ತಪಸ್ಸುಗಳಿಂದ ದೊರಕಿಸಿಕೊಳ್ಳಬೇಕೆಂದು ಮುನಿಗಳು ಹವಣಿಸುತ್ತಿರುವ ವಸ್ತು ಅದೇ. ಆ ಆತ್ಮನನ್ನೇ ಗುರಿಯಾಗಿಟ್ಟುಕೊಂಡು ಸಾಧಕರು ಬ್ರಹ್ಮಚರ್ಯ ವ್ರತವನ್ನು ಪಾಲಿಸುವರು. ಆತ್ಮನು ಹುಟ್ಟು ಸಾವುಗಳಿಲ್ಲದವನು, ಅವನು ಶಾಶ್ವತನು.
ಅವನು ಅಣುವಿಗಿಂತ ಅಣುವು, ಮಹತ್ತಿಗಿಂತ ಮಹತ್ತು. ಅವನು ಸರ್ವಾಂತರ್ಯಾಮಿ, ಎಲ್ಲೆಲ್ಲಿಯೂ ವ್ಯಾಪ್ತನು. ಅವನು ಪ್ರವಚನಾದಿಗಳಿಂದ, ತರ್ಕದಿಂದ, ಬರಿಯ ಬುದ್ಧಿನಿಂದ ಲಭ್ಯನಲ್ಲ. ಅವನು ಸ್ವತಃ ಶರೀರರಹಿತನು, ದುಷ್ಕರ್ಮಗಳನ್ನು ಬಿಟ್ಟವನು, ಶಾಂತ ಮನಸ್ಕನು, ಶೋಕರಹಿತನು, ನಿಷ್ಕಾಮನು ಆದವನೇ ತನ್ನ ತೀವ್ರ ಬುದ್ಧಿಯ ಸಹಾಯದಿಂದ ಆತ್ಮನ ಯಥಾರ್ಥ ಸ್ವರೂಪವನ್ನರಿಯಬಲ್ಲನು. ನಿಜವಾಗಿ ಆತ್ಮ ಸಾಕ್ಷಾತ್ಕಾರವಾಗಬೇಕಾದರೆ ಆತ್ಮನ ಅನುಗ್ರಹವೇ ಬೇಕು ಎನ್ನಬಹುದು. ಮನುಷ್ಯನು ಸತತ ಪ್ರಯತ್ನ ಮಾಡುತ್ತಿರಲು ಅವನ ಮೇಲೆ ಈ ಅನುಗ್ರಹವು ಆಗುವುದು. ಆತ್ಮನು ಶಬ್ದಾದಿ ವಿಷಯಗಳಂತೆ ನಮ್ಮ ಇಂದ್ರಿಯಗಳಿಗೆ ಗೋಚರನಾಗನು. ಇಂದ್ರಿಯಗಳ ದ್ವೈತ ಸೃಷ್ಟಿಯನ್ನು ಮಾತ್ರ ಗುರುತಿಸಬಲ್ಲವು. ಇಂದ್ರಿಯ ವಿಷಯಗಳು ಇಂದ್ರಿಯಗಳ ಆಚೆ ಇರುವವು. ವಿಷಯಗಳಿಗಿಂತ ಮನಸ್ಸು ಹೆಚ್ಚಿನದು, ಬುದ್ಧಿಯು ಮನಸ್ಸಿಗಿಂತ ಶ್ರೇಷ್ಠವು, ಬುದ್ಧಿಗಿಂತ ಅವ್ಯಕ್ತವು ಹೆಚ್ಚಿನದು. ಅವ್ಯಕ್ತಕ್ಕೂ ಪರಮಪುರುಷನು ಹಿರಿಯನು, ಅವನಿಗಿಂತ ಶ್ರೇಷ್ಠರಾರೂ ಇಲ್ಲ. ಅವನೇ ಆತ್ಯಂತಿಕ ವಸ್ತುವು, ಅವನೇ ಸರ್ವ ವಸ್ತುಗಳಲ್ಲಿ ಗೂಢನಾಗಿ ಇದ್ದಾನೆ. ಅವನನ್ನು ನಾವು ತಿಳಿಯಬೇಕು. ನಾವು ನಮ್ಮ ವಾಣಿಯನ್ನು ಮನಸ್ಸಿನಲ್ಲಿ, ಮನಸ್ಸನ್ನು ಬುದ್ಧಿಯಲ್ಲಿ ಅಥವಾ ಜ್ಞಾನಶಕ್ತಿಯಲ್ಲಿ, ಅದನ್ನು ಅವ್ಯಕ್ತದಲ್ಲಿ, ಮುಂದೆ ಅದನ್ನು ಶಾಂತಾತ್ಮದಲ್ಲಿ ಸ್ಥಿರಪಡಿಸಬೇಕು. ಇದೇ ಲಯಯೋಗವೆನಿಸುವುದು. ಏಳು, ಎದ್ದೇಳು, ನಿನಗೆ ಆತ್ಮಸಾಕ್ಷಾತ್ಕಾರವು ಬೇಕಾಗಿದ್ದರೆ ಆತ್ಮನು ಎಲ್ಲಿರುವನು, ಹೇಗಿರುವನು, ಮರಣ ಪಶ್ಚಾತ್ ಅವನು ಎಲ್ಲಿಗೆ ಹೋಗುವನು ಎಂಬ ಮುಂತಾದ ಪ್ರಶ್ನೆಗಳಿಗೆ ಉತ್ತರವು ನಿನಗೆ ಬೇಕಿದ್ದರೆ ಈ ಯೋಗ ಮಾರ್ಗವನ್ನು ಅನುಸರಿಸು. ಈ ಯೋಗವನ್ನು ಸಾಧಿಸುವಾಗ ಇಂದ್ರಿಯ ಪ್ರವೃತ್ತಿಗಳು ನಿನಗೆ ಅಡ್ಡ ಬರಬಹುದು, ಆದರೆ ಅವುಗಳನ್ನು ಚೆನ್ನಾಗಿ ಸಂಯಮಿಸು. ಈ ಶರೀರವು ಒಂದು ರಥವಿದ್ದಂತೆ, ಇಂದ್ರಿಯಗಳೇ ಇದಕ್ಕೆ ಹೂಡಿದ ಕುದುರೆಗಳು, ಬುದ್ಧಿಯೇ ಸಾರಥಿಯು. ಈ ರಥದಲ್ಲಿ ಕುಳಿತವನೇ ಆತ್ಮನು. ಈ ಕುದುರೆಗಳನ್ನು ಚೆನ್ನಾಗಿ ವಶದಲ್ಲಿಟ್ಟುಕೊಂಡು ಸಾಗಿದರೆ ರಥಿಕನು ಸ್ವಸ್ವರೂಪ ಸಾಕ್ಷಾತ್ಕಾರ ಪಡೆದು ನಿರತಿಶಯ ಆನಂದದಲ್ಲಿ ನಿಮಗ್ನನಾಗುವನು. ಹಾಗೆ ಮಾಡದೆ ಕುದುರೆಗಳನ್ನು ಸಿಕ್ಕ ಸಿಕ್ಕ ಹಾಗೆ ಹರಿಯಬಿಟ್ಟರೆ ಮನುಷ್ಯನು ಈ ಸಂಸಾರ ದುಃಖಗಳಲ್ಲಿ ಸಿಕ್ಕು ತೊಲಲಾಡುವನು. ನಿನಗೆ ಬೇಕಾದ ಜ್ಞಾನವನ್ನು, ಅದನ್ನು ಸಾಕ್ಷಾತ್ಕರಿಸುವ ರೀತಿಯನ್ನು, ಯೋಗ ವಿಧಿಗಳನ್ನು ಪೂರ್ಣವಾಗಿ ನಾನು ನಿನಗೆ ಹೇಳಿದ್ದೇನೆ. ಅದನ್ನು ಚೆನ್ನಾಗಿ ಅರಿತುಕೊಂಡು ನೀನು ಮುಕ್ತನಾಗು. ನಿಜ ಜ್ಞಾನದಲ್ಲಿ ನೆಲೆಯಾಗಿ ನಿಂತು ಪರಮಪದವನ್ನು, ನಿರಂಜನ ಸುಖವನ್ನು ಭೋಗಿಸುವವನಾಗು ಎಂದು ಯಮನು ನಚಿಕೇತನಿಗೆ ಹೇಳುತ್ತಾನೆ. ನಚಿಕೇತನು ಆ ದಿವ್ಯ ಪುರುಷನ ಬಾಯಿಯಿಂದ ಬಂದ ಈ ಶ್ರೇಷ್ಠ ಉಪದೇಶವನ್ನು ಕೇಳಿ ತೃಪ್ತನಾದನು. ಅವನ ಮುಖದ ಮೇಲೆ ಬ್ರಹ್ಮತೇಜವು ಮಿಂಚತೊಡಗಿತು. ಎಳೆಯ ಬಾಲಕನಾದರೂ ಅವನು ಗಂಭೀರನಂತೆ ಕಂಗೊಳಿಸಲಾರಂಭಿಸಿದನು. ಯಮಧರ್ಮನಿಂದ ಆಶೀರ್ವದಿಸಲ್ಪಟ್ಟ ನಂತರ ಅವನು ತನ್ನ ತಂದೆಯ ಬಳಿಗೆ ಬಂದನು. ಮರಣದ ಬಾಯಿಯಿಂದ ಬದುಕಿ ಬಂದ ಬಾಲಕನನ್ನು ಕಂಡು ತಂದೆಗೆ ಹಿಡಿಸಲಾರದಷ್ಟು ಹರ್ಷವಾಯಿತು. ಮಗನನ್ನು ಕಂಡು, ನಾನು ಎಂತಹ ಪಾಪಿ, ಎಂತಹ ಹಸುಳೆಯನ್ನು ನಾನು ಸಿಟ್ಟಿನ ಭರದಲ್ಲಿ ತಳ್ಳಿ ಯಮಸದನಕ್ಕೆ ಕಳುಹಿಸಿದೆನು ಎಂದು ಪಶ್ಚಾತ್ತಾಪಪಟ್ಟು ನಮ್ರಭಾವದಿಂದ ತನ್ನ ಪಾದಕ್ಕೆರಗಿದ ನಚಿಕೇತನನ್ನು ಉಶನ್ನನು ಎತ್ತಿ ತಬ್ಬಿ ಅಪ್ಪಿಕೊಂಡು ಮುದ್ದಾಡಿ ಆನಂದಾಶ್ರುಗಳನ್ನು ಸುರಿಸಿದನು. ನಚಿಕೇತನು ನಿರ್ವ್ಯಾಜ ಪ್ರೇಮದಿಂದ ಮತ್ತು ಕುತೂಹಲ ಭರದಿಂದ ಯಮಪಟ್ಟಣದಲ್ಲಿ ನಡೆದ ಎಲ್ಲ ಸಂಗತಿಗಳನ್ನು ಹೇಳಲು ತಂದೆಗೆ ತನ್ನ ಅಹಂಕಾರ, ಮೂಢತನ, ಶೀಘ್ರಕೋಪ ಇವುಗಳ ಬಗ್ಗೆ ವಿಷಾದವು, ತನ್ನ ಮಗನ ಶ್ರದ್ಧೆ, ವಿರಾಗ, ಗೂಢ ಗಂಭೀರ ಭಾವ, ಸಾಹಸ, ನಿಷ್ಠೆ, ಜಿಜ್ಞಾಸೆಗಳು ಇವುಗಳ ಬಗ್ಗೆ ವಿಸ್ಮಯವೂ ಆಯಿತು. ಅಂದಿನಿಂದ ತಂದೆಯೇ ಮಗನ ಶಿಷ್ಯನಾಗಿ ಬ್ರಹ್ಮವಿದ್ಯೆಯನ್ನು ಕಲಿತು ಧನ್ಯನಾದನು. ಕುಲದೀಪಕನಾದ ನಚಿಕೇತನು ಇಹ ಪರಲೋಕಗಳನ್ನು ಸಾಧಿಸುವ ಜ್ಞಾನ ಮತ್ತು ಯೋಗ ಇವುಗಳನ್ನು ಯಮನ ಕಡೆಯಿಂದ ಈ ಲೋಕಕ್ಕೆ ತಂದು ಮಾನವರ ಮೇಲೆ ದೊಡ್ಡ ಉಪಕಾರವನ್ನು ಮಾಡಿದನು. ನಮಸ್ಕಾರ. ನಾಳೆ ಇನ್ನೊಂದು ವಿಚಾರದೊಂದಿಗೆ ಭೇಟಿಯಾಗೋಣ.